ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Priya. Welcome back to Priya Vijay YouTube channel. ಇವತ್ತಿನ ಒಂದು ವಿಷಯ ಏನು ಅಂತ ಹೇಳಿದರೆ, ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸರ್ಪ್ರೈಸ್ ಆಗಿತ್ತು ಕೆಲವೊಂದಿಷ್ಟು ಹೇಳಿಕೆಗಳು ಗೌರ್ಮೆಂಟಿಂದ, ರಾಜ್ಯ ಸರ್ಕಾರದಿಂದ. ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ. ಖಂಡಿತವಾಗಿಯೂ ಬಿಡುಗಡೆ ಮಾಡಬೇಕಾಗಿತ್ತು ಹೇಳಿದ ಟೈಮಿಗೆ. ಬಟ್ ಎಷ್ಟೋ ಜನಕ್ಕೆ ತೊಂದರೆ ಕೂಡ ಆಯಿತು ಈ ಒಂದು ಹಣ ಡಿಲೇ ಆಗಿದ ಕಾರಣ. ಯಾಕೆ ಈ ಒಂದು ಹಣ ಡಿಲೇ ಆಯಿತು, ಯಾವುದೇ ಕಾರಣಕ್ಕೋಸ್ಕರ ಆಯಿತು, ಏನೇನೆಲ್ಲ ರಾಜ್ಯ ಸರ್ಕಾರದಲ್ಲಿ ಪ್ರಾಬ್ಲಮ್ಸ್ಗಳಿವೆ, ಯಾಕೆ ಇಷ್ಟೊಂದು ಹಣ ಬಿಡುಗಡೆ ಮಾಡಲಿಕ್ಕೆ ಒದ್ದಾಡ್ತಾ ಇದೆ ರಾಜ್ಯ ಸರ್ಕಾರ ಅಂತಂದರೆ, ಹಲವಾರು ಸಮಸ್ಯೆಗಳ ರಾಜ್ಯ ಸರ್ಕಾರದಲ್ಲಿ ಉದ್ಭವ ಆಗಿದೆ. ಅದು ನನ್ನ ನಮ್ಮಂಥ ಜನಸಾಮಾನ್ಯರಿಗೆ ಖಂಡಿತವಾಗಿಯೂ ಅರ್ಥ ಆಗೋದಿಲ್ಲ. ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಯಾಕೆ ಏನಾಗ್ತಾ ಇದೆ. ನ್ಯೂಸ್ ಚಾನಲ್ಗಳನ್ನ ನೋಡಬೇಕು, ಪೇಪರ್ಸ್ಗಳೆಲ್ಲ ಓದಬೇಕು, ಯಾಕೆ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು. ಖಂಡಿತವಾಗಿಯೂ ಇವತ್ತು ನಾನು ಆ ವಿಷಯದ ಬಗ್ಗೆನೇ ಮಾತನಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದರೆ, ರಾಜ್ಯ ಸರ್ಕಾರದಲ್ಲಿ ಹಣ ಡಿಲೇ ಆಗೋದಕ್ಕೆ, ಗೃಹಲಕ್ಷ್ಮಿ ಹಣ ಡಿಲೇ ಆಗೋದಕ್ಕೆ ಕಾರಣಗಳು ತುಂಬಾ ಇದೆ. ಅದರಲ್ಲಿ ಒಂದು ಸಿಂಪಲ್ ಆದಂಥ ಕಾರಣ ಏನು ಅಂತ ಹೇಳಿದರೆ, ಡೆತ್ ಆದಂಥ ಮಹಿಳೆಯರ ಅಕೌಂಟಿಗೆ ಈ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇರ ಇದ್ದಂತಹ, ಅಂದರೆ ಆಗಿನ ಟೈಮಲ್ಲಿ, ಈಗ ಎರಡು ವರ್ಷ ಆಯಿತು ಗೃಹಲಕ್ಷ್ಮಿ ಹಣ ಬಂದು, ಈ ಎರಡು ವರ್ಷದಲ್ಲಿ ಯಾವ ಮಹಿಳೆ ಇದ್ದಾಳೆ, ಯಾವ ಮಹಿಳೆ ತೀರ್ಕೊಂಡಿದ್ದಾರೆ ಅನ್ನೋ ಒಂದು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಯಾವ ಮಹಿಳೆಯರು ಡೆತ್ ಆಗಿದ್ದಾರೋ ಅವರನ್ನ ಒಂದು ಹೆಸರನ್ನು ತೆಗೆದು ಇರುವಂಥ ಮಹಿಳೆಯರ ಅಕೌಂಟಿಗೆ ಅಮೌಂಟನ್ನು ಹಾಕಬೇಕಾಗಿದೆ. ಅಲ್ಲಿ ಅಮೌಂಟ್ ಸ್ವಲ್ಪ ಲಾಸ್ ಆಗಿದೆ. ಸೊ ಹಾಗಾಗಿ ಎರಡು ವರ್ಷದಲ್ಲಿ ಸಾಕಷ್ಟು ಮಹಿಳೆಯರು ಮರಣವನ್ನು ಹೊಂದಿರಬಹುದು. ಹಾಗಾಗಿ ಅವರ ಒಂದು ಲಿಸ್ಟನ್ನು ನೋಡಿಕೊಂಡು ಅಮೌಂಟನ್ನು ನಾವು ಹಾಕಬೇಕು ಅಂತ ಹೇಳಿ ನ್ಯೂಸ್ ಚಾನಲಲ್ಲಿ ಎಲ್ಲರೂ ಎಲ್ಲ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ನಾವು ಕೂಡ ಅದನ್ನು ನೋಡಿದ್ದೀವಿ, ನೋಡಿನೇ ಹೇಳ್ತಾ ಇರೋದು. ಖಂಡಿತ ಈ ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಹಣ ಡಿಲೇ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರವನ್ನು ಬೈಯುವಂಥದ್ದಲ್ಲ. ಸಮಸ್ಯೆಗಳು ನೂರಾರು ಇರುತ್ತೆ. ಹೇಳಿಕೆ ಕೊಟ್ಟಿದ್ದಾರೆ ಅಂದಮೇಲೆ ಸಮಸ್ಯೆಯನ್ನು ಪರಿಹರಿಸಿಕೊಂಡು ಜನಸಾಮಾನ್ಯರಿಗೆ ಅವರು ಹೆಲ್ಪನ್ನು ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ನಾವು ನೀವು ತಿಳಿದವರಾದಂಥವರು ತಡ್ಕೊಂಡು ಹೋಗಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಲವಾರು ಸಮಸ್ಯೆಗಳಿದೆ, ಸಾಫ್ಟ್ವೇರ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಹಾಗಾದ ಕಾರಣ ಹಣ ಡಿಲೇ ಆಗಿರಬಹುದು ಅಂತ ಹೇಳ್ತೀನಿ. ವೇಟ್ ಮಾಡೋಣ, ಸಿಹಿ ಸುದ್ದಿ ಬರಬಹುದು. ಕೆಲವೊಂದಿಷ್ಟು ಜನಕ್ಕೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂದಿದೆ ಅಂತ ಕೂಡ ಜನ ಕೆಲವೊಂದಿಷ್ಟು ಜನ ಹೇಳಿದ್ದಾರೆ. ಬಟ್ ನಮ್ಮನೆಯಲ್ಲಿ ಇಪ್ಪತ್ನಾಲ್ಕನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ. ನಮಗೆ ಬ ನನಗೆ ಮತ್ತು ನಮ್ಮ ಅತ್ತೆಯವ್ರಿಗೆ ಕೂಡ ಬರಬೇಕಿತ್ತು. ಬಟ್ ನಮಗೆ ನನಗೆ ಮಾತ್ರ ಬರಲ್ಲ, ಅತ್ತೆಯವ್ರಿಗೆ ಅಷ್ಟೇ ಬರುತ್ತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಒಬ್ಬರೇ ಮಗ ಆಗಿರೋದ್ರಿಂದ ತಾಯಿಯ ಹೆಸರ ಜೊತೆಗೆ ನಾವು ಜಾಯಿಂಟಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀವಿ. ನಮ್ಮದೇ ಆದಂಥ ಯಾವುದೇ ರೇಷನ್ ಕಾರ್ಡನ್ನು ನಾವು ಕೂಡ ಸಪ್ರೇಟಾಗಿ ಮಾಡಿಸ್ಕೊಂಡಿಲ್ಲ. ಹಾಗಾಗಿ ಸ್ವಲ್ಪ ವೇಟ್ ಮಾಡೋಣ, ಬರುತ್ತೆ. ಎಲ್ಲರ ಎಲ್ಲರಿಗೂ ಹಾಕಿದ್ದಾರೆ ಅಂತ ಅನ್ನೋಕ್ಕಾಗಲ್ಲ, ಹಾಕ್ತಾ ಇದ್ದಾರೆ. ಎಲ್ಲರಿಗೂ ಬರೋವರೆಗೂ ವೇಟ್ ಮಾಡೋಣ ಅಂತ ಹೇಳ್ತೀನಿ. ಇವತ್ತಿನ ಒಂದು ಇದು ನಂದು ಎರಡು ಸಾವಿರದ ಇಪ್ಪತ್ತಾರರ first long video and YouTube channel create ಆಯ್ತು ಕ್ರಿಯೇಟ್ ಮಾಡ್ಕೊಂಡಾದ್ಮೇಲೆ long video. So please support ಮಾಡಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much. Keep smile. ಯಾವಾಗೂ ನಿಮ್ಮ ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.